Hello friends, welcome to Geetha ಸಂಸಾರ ಸಂತೆ. ಇವತ್ತು ನಿಮಗೆ ಅದ್ಭುತವಾದಂಥ ಔಷಧಿ ಗುಣವುಳ್ಳ ಮನೆಮದ್ದನ್ನು ಹೇಳ್ತೀನಿ. ಇದನ್ನು ನೀವು ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ಕುಡಿಯುವುದರಿಂದ ಶರೀರದಲ್ಲಿರುವಂತಹ 90 ರೋಗಗಳಿಗೆ ಔಷಧಿಯಾಗುತ್ತೆ. 90 ರೋಗಗಳು ನಿಮ್ಮ ಹತ್ರನೂ ಸುಳಿದಾಡುವುದಿಲ್ಲ. ಥೈರಾಯ್ಡ್ ಸಮಸ್ಯೆ ಇದ್ರೆ ಅದು ಸರಿಯಾಗತ್ತೆ. ಹೊಟ್ಟೆಯಲ್ಲಿ ಉಷ್ಣ ಆಗಿದ್ರೆ, ಉರಿಯಾಗಿದ್ರೆ ಅದು ಕಡಿಮೆ ಆಗತ್ತೆ. ಅಂಗಾಲು ಉರಿತಾ ಇದ್ರೆ, ಉರಿಮೂತ್ರದ ಸಮಸ್ಯೆ ಇದ್ರೂ ಸಹಿತ ಅದು ಕಡಿಮೆ ಆಗತ್ತೆ. ಡಯಾಬಿಟಿಸ್ ಇದ್ರೂ ಸಹಿತ ಅದು ಕಡಿಮೆ ಆಗತ್ತೆ. ಡಯಾಬಿಟಿಸ್ ಕಂಟ್ರೋಲಿಗೆ ಬರುತ್ತೆ. ಕೊಲೆಸ್ಟ್ರಾಲ್ ಲೆವೆಲ್ ಸಹಿತ ಸರಿಯಾಗತ್ತೆ. BPಯನ್ನು ಬರದ ಹಾಗೆ ಮಾಡುತ್ತೆ. BP ಇದ್ರೂ ಸಹಿತ ಅದನ್ನು ಕಂಟ್ರೋಲ್ ಮಾಡುತ್ತೆ. ಯೂರಿಕ್ ಆ್ಯಸಿಡ್, ಮಂಡಿ ನೋವು, ಕೈಕಾಲುಗಳಲ್ಲಿ ನೋವು ಬರ್ತಾ ಇದ್ದರೆ, ಬ್ಯಾಕ್ ಪೈನ್, ಬೆನ್ನು ನೋವು ಇದ್ದರೆ ಕಡಿಮೆ ಆಗುತ್ತೆ. ರಕ್ತಹೀನತೆ ಅಥವಾ ಅನಿಮಿಯಾ ಇದ್ರೂ ಸಹಿತ ಕಡಿಮೆ ಆಗತ್ತೆ. ಕಣ್ಣಿನ ಯಾವುದೇ ಸಮಸ್ಯೆ ಇದ್ರೂ ಕಡಿಮೆ ಆಗತ್ತೆ. ನಿಮಗೆ ದೃಷ್ಟಿದೋಷವನ್ನು ಕಡಿಮೆ ಮಾಡಿ ಕಣ್ಣಿಗೆ ಒಂದು ಶಕ್ತಿಯನ್ನು, ಎನರ್ಜಿಯನ್ನು ಕೊಡುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ನೀವು ಇದನ್ನು ತೆಗೆದುಕೊಳ್ಳುವುದರಿಂದ ನಿಮ್ಮ ದೇಹದಲ್ಲಿರುವಂಥ ಪ್ರತಿಯೊಂದು ಸೆಲ್ಸ್ಗಳಿಗೂ ಎನರ್ಜಿ ಬರುತ್ತೆ. ನರನಾಡಿಗಳು ಆಕ್ಟಿವ್ ಆಗ್ತವೆ. ದೇಹದಲ್ಲಿರುವಂಥ ಕಲ್ಮಶ, ಕೆಟ್ಟ ಕಲ್ಮಶ ಹೊರಹಾಕಲ್ಪಡುತ್ತೆ. ನಿಮ್ಮ ಇಡೀ ಜೀರ್ಣಾಂಗ ವ್ಯವಸ್ಥೆ ಸರಿಯಾಗತ್ತೆ. ಇನ್ನು ತುಂಬ ಸುಸ್ತಾಗ್ತಾ ಇರುತ್ತೆ, ಸ್ವಲ್ಪ ಕೆಲಸ ಮಾಡಿದ್ರೂ ಸುಸ್ತಾಗ್ತಾ ಇರುತ್ತೆ, ಮುಖದಲ್ಲಿ ಕಳೆನೇ ಇರೋದಿಲ್ಲ, ಮುಖ ಡಲ್ ಆಗಿರುತ್ತೆ, ಕಪ್ಪಾಗಿರುತ್ತೆ, ಅಂಥವ್ರಿಗೂ ಇದು ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಇವಾಗ ನಾವು ಸಂಪೂರ್ಣ ನಮ್ಮ ಆರೋಗ್ಯಕ್ಕಾಗಿ ನಮಗೆ ಎನರ್ಜಿ ಕೊಡುವಂತಹ ಮನೆಮದ್ದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಇಂತಹ ಒಳ್ಳೆಯ ವಿಡಿಯೋಗಳಿಗಾಗಿ ನೀವು ವೇಟ್ ಮಾಡ್ತಾ ಇದ್ದರೆ ಒಂದು ಲೈಕ್ ಕೊಡೋದಂತೂ ಮರೀಲೇಬೇಡಿ ಫ್ರೆಂಡ್ಸ್. ಜೊತೆಗೆ ಯಾರು ಹೊಸಬರು ನನ್ನ ಚಾನಲ್ನ ನೋಡ್ತಿದ್ರೋ ಅವರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿ ಒಂದು ಬೆಲ್ ಐಕನ್ ಇದೆ, ಅದನ್ನು ಪ್ರೆಸ್ ಮಾಡಿ. ನನ್ನ ಎಲ್ಲ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಫಸ್ಟ್ ತಲುಪತ್ತೆ. ಇವಾಗ ನಾವು ಹುರಿದ ಕಡಲೆಕಾಳು ಹುರಿದಿರ್ತಾರೆ, ನಿಮಗಿದು ಅಂಗಡೀಲಿ ಸಿಗುತ್ತೆ. ಒಂದು ವೇಳೆ ಸಿಕ್ಕಿಲ್ಲ ಅಂದರೆ ಮನೇಲೇ ನೀವು ಈ ರೀತಿ ಕಡಲೆಕಾಳು, ಹಸಿ ಕಡಲೆಕಾಳು ಅಂತಂದು ಈ ರೀತಿ ಹುರಿದಿಟ್ಕೋಬೇಕು. ಇದು ನಮ್ಮ ಆರೋಗ್ಯಕ್ಕೆ ಎಷ್ಟು ಒಳ್ಳೆಯದು ಅಂದರೆ ಇದರಲ್ಲಿ ತುಂಬಾ ರಿಚ್ ಆದಂಥ ನ್ಯೂಟ್ರಿಯೆಂಟ್ಸ್ಗಳು, ಮಿನರಲ್ಸ್ ಇದೆ. ಅದರಲ್ಲೂ ಅನಿಮಿಯಾ ಪೇಷಂಟ್ ಯಾರಿಗೆ ರಕ್ತಹೀನತೆ ಇದೆ ಅವ್ರಿಗೆ ತುಂಬಾ ಒಳ್ಳೆಯದು. ಇದರಲ್ಲಿ ಐರನ್ ಕಂಟೆಂಟ್ ತುಂಬಾ ಇದೆ. ಜೊತೆಗೆ ಇದರಲ್ಲಿ ಪ್ರೋಟೀನ್ ಮತ್ತು ಫೈಬರ್ ಅಂಶ ಜಾಸ್ತಿ ಇರುವುದರಿಂದ ಶುಗರ್ ಪೇಷಂಟಿಗೆ ತುಂಬ ಒಳ್ಳೆಯದು. ಒಂದು ವೇಳೆ ಯಾರಿಗೆ ಶುಗರ್ ಇರುತ್ತೋ ಅವರಲ್ಲಿ ರಕ್ತಹೀನತೆ ಉಂಟಾದರೆ ಈ ಕಡಲೆಕಾಳನ್ನು ತಿನ್ನುವುದರಿಂದ ಅವ್ರಿಗೆ ಒಳ್ಳೆ ಎನರ್ಜಿನೂ ಬರುತ್ತೆ ಮತ್ತು ಹಿಮೋಗ್ಲೋಬಿನ್ ಲೆವೆಲನ್ನು ಕೂಡ ಇವರು ಇಂಪ್ರೂವ್ ಮಾಡ್ಕೊಳ್ಬೋದು. ಅದಲ್ಲದೆ ಇದು ನಮ್ಮ ಹೇರಿಗೆ ಒಳ್ಳೆಯದು ಮತ್ತು ನಮ್ಮ ಸ್ಕಿನ್ನಿಗೆ ತುಂಬ ಒಳ್ಳೆಯದು, ನಮ್ಮ ಬ್ರೈನಿಗೂ ಕೂಡ ಇದು ತುಂಬ ಒಳ್ಳೆಯದು. ಕೈಕಾಲುಗಳಲ್ಲಿ ನೋವು ಬರ್ತಾ ಇದ್ದರೆ, ಐರನ್ ಕಂಟೆಂಟ್ ಕಡಿಮೆ ಆಗಿದ್ರೂ ಸಹಿತ ಕೈಕಾಲುಗಳ ನೋವು ಬರುತ್ತೆ, ಮೂಳೆಗಳ ಸವಕಳಿ ಬರುತ್ತೆ. ಹಾಗಾಗಿ ಈ ಕಡಲೆಕಾಳನ್ನು ನಾವು ತಿನ್ನುವುದರಿಂದ ನಮ್ಮ ಮೂಳೆಗಳು ಸ್ಟ್ರಾಂಗ್ ಆಗುತ್ತೆ, ಜೊತೆಗೆ ನಮಗೆ ಒಳ್ಳೆ ಎನರ್ಜಿ ಬರುತ್ತೆ, ತಾಕತ್ತು ಬರುತ್ತೆ. ಈ ಹುರಿದ ಕಡಲೆಕಾಳು ತುಂಬಾ ತಿನ್ನಲಿಕ್ಕೆ ಟೇಸ್ಟಿಯಾಗೂ ಇರುತ್ತೆ, ಹಾಗೆ ನಮ್ಮ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಹಾಗಾದರೆ ಇದನ್ನು ನಾವು ದಿನಕ್ಕೆ ಎಷ್ಟು ಪ್ರಮಾಣದಲ್ಲಿ ತೆಗೆದುಕೊಳ್ಬೇಕು, ಯಾವಾಗ ತೆಗೆದುಕೊಳ್ಬೇಕು ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಫ್ರೆಂಡ್ಸ್, ಇಲ್ಲಿ ನಾನು 3 ಸ್ಪೂನ್ ಕಡಲೆಕಾಳನ್ನು ತಗೊಳ್ಳಿಕ್ಕೆ ಹೇಳ್ತಾ ಇದ್ದೀನಿ ನೋಡಿ.
3 ಸ್ಪೂನಷ್ಟು, ಅಂದರೆ ಮಿನಿಮಮ್ ಒಂದು 10 ಗ್ರಾಮ್ ಅಷ್ಟು ನೀವು ತೊಗೊಳ್ಬೇಕು. ಇದನ್ನು ನೀವು ಯಾವುದರ ಜೊತೆ ತೊಗೊಳ್ಬೇಕು ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ಫ್ರೆಂಡ್ಸ್. ಈ 3 ಸ್ಪೂನ್ ಹುರಿದ ಕಡಲೆಕಾಳನ್ನು ನೀವು ಬೆಲ್ಲದ ಜೊತೆ ತೊಗೊಳ್ಬೇಕು. ಒಂದು ಒಳ್ಳೆ ಬೆಲ್ಲವನ್ನು ಸೆಲೆಕ್ಷನ್ ಮಾಡ್ಕೊಳ್ಳಿ. ಅಂಗಡೀಲಿ ಹೋಗಿ ಹೋಳಿಗೆ ಬೆಲ್ಲ ಅಂತ ಸಿಗುತ್ತೆ ಸಾಧಾರಣವಾಗಿ, ಅದರಲ್ಲಿ ಹೆಚ್ಚು ಕೆಮಿಕಲ್ ಇರೋದಿಲ್ಲ. ನಿಮಗೆ ಆದಷ್ಟು ಆರ್ಗ್ಯಾನಿಕ್ ಬೆಲ್ಲ ಇದ್ದರೆ, ಇಲ್ಲದ ಬೆಲ್ಲದ ಪುಡಿ ಸಿಗುತ್ತೆ, ಆರ್ಗ್ಯಾನಿಕ್ ಬೆಲ್ಲದ ಪುಡಿ, ಅದನ್ನಾರು ಯೂಸ್ ಮಾಡ್ಕೊಳ್ಬೋದು. ಇಲ್ಲ ಜೋನಿ ಬೆಲ್ಲ ಸಿಗುತ್ತೆ, ಅದನ್ನಾರು ನೀವು ಯೂಸ್ ಮಾಡ್ಕೊಳ್ಬೋದು. ನೋಡಿ, ಒಂದು ಉಂಡೆ ನೋಡಿ ತೋರಿಸ್ತಾನಲ್ಲ, ಇಷ್ಟು ಬೆಲ್ಲವನ್ನು ನೀವು ತೊಗೊಳ್ಬೇಕು. 3 ಸ್ಪೂನ್ ಕಡಲೆಕಾಳು ಜೊತೆಗೆ ಬೆಲ್ಲವನ್ನು ನೀವು ಮಿಕ್ಸ್ ಮಾಡಿಕೊಂಡು ತಿನ್ನಬೇಕು. ಬೆಲ್ಲ ಕೂಡ ತುಂಬಾ ನಮ್ಮ ಆರೋಗ್ಯಕ್ಕೆ ಒಳ್ಳೆಯದು, ನಮ್ಮ ಬೋನ್ಸಿಗೆ ಒಳ್ಳೆಯದು, ನಮಗೆ ಒಳ್ಳೆಯ ಎನರ್ಜಿನ ಕೊಡುತ್ತೆ. ಇದನ್ನು ನೀವು ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಯಲ್ಲಿ ತಗೊಳ್ಬೋದು. ಒಂದು ವೇಳೆ ನಿಮಗೆ ಟ್ಯಾಬ್ಲೆಟ್ಸ್ ತೊಗೊಳೋರಿದ್ದರೆ, ಇಲ್ಲ ನಿಮ್ಗೆ ಆಗೋದಿಲ್ಲ ಅನ್ನೋರು ಮಧ್ಯಾಹ್ನ ಟೀ ಟೈಮಲ್ಲಿ ಬೇಕಾದರೆ ಇದನ್ನು ತೊಗೊಳ್ಬೋದು. ತಿನ್ನಲಿಕ್ಕೂ ತುಂಬಾ ಒಳ್ಳೆ ಕಾಂಬಿನೇಷನ್, ರುಚಿಯಾಗೂ ಇರುತ್ತೆ, ನಮ್ಮ ಹೆಲ್ತಿಗೆ ತುಂಬ ಒಳ್ಳೆಯದು. ಇವಾಗ ಶುಗರ್ ಪೇಷೆಂಟ್ ಇರೋರು ಕಮೆಂಟ್ಸ್ ಹಾಕ್ತೀರಾ, ಮೇಡಮ್ ಬೆಲ್ಲ ತಿನ್ಬೋದಾ ಅಂತ ಹೇಳಿ. ತುಂಬ ಖುಷಿಯಾಗ್ಬಿಡುತ್ತೆ ಈ ವಿಡಿಯೋ ನೋಡಿ. ಶುಗರ್ ಪೇಷೆಂಟ್ ಇರೋರು ಬೆಲ್ಲವನ್ನು ತಿನ್ನೋ ಹಾಗಿಲ್ಲ. ಒಂದು ವೇಳೆ ತುಂಬಾ ತಿನ್ನಬೇಕು ಅಂತ ಆಸೆ ಆದರೆ ಒಂಚೂರು ಬೆಲ್ಲ ಬೇಕಾದ್ರೆ ಜೊತೆಗೆ ಇಟ್ಕೊಳ್ಳಿ ಅಷ್ಟೇ. ಇನ್ನು ಬೆಳಗ್ಗೆ ಎದ್ದ ತಕ್ಷಣ ನೀವು ಖಾಲಿ ಹೊಟ್ಟೆಯಲ್ಲಿ 2 ಥರದ ನೀರನ್ನು ಕುಡಿಲಿಕ್ಕೆ ಹೇಳ್ತೀನಿ. ಒಂದು ಮೆಂತೆ ನೀರು, ಇನ್ನೊಂದು ಕೊತ್ತಂಬರಿ ಕಾಳಿನ ನೀರು. ಅದನ್ನು ಹೇಗೆ ಮಾಡೋದು ಅಂತ ಹೇಳ್ತೀನಿ. ಸಾಧಾರಣವಾಗಿ ಈ ಮನೆಮದ್ದು ತುಂಬ ಜನಕ್ಕೆ ಗೊತ್ತಿರುತ್ತೆ. ರಾತ್ರಿ ಮಲಗೋದಕ್ಕಿಂತ ಮೊದಲು 1 ಸ್ಪೂನ್ ಮೆಂತೆನ ನೀರಿನಲ್ಲಿ ನೆನೆಸಿ ಆ ನೀರನ್ನು ಮತ್ತು ಮೆಂತೆಕಾಳನ್ನು ಚೆನ್ನಾಗಿ ಅಗೆದು ನೀರನ್ನು ಕುಡಿಯುವುದರಿಂದ ಮೈನಾಗಿ ಶುಗರ್ ಕಂಟ್ರೋಲ್ ಆಗುತ್ತೆ. ಜೊತೆಗೆ ಕೈಕಾಲುಗಳಲ್ಲಿ ನೋವು ಆಗ್ತಾಯಿದ್ರೆ, ಮಂಡಿ ನೋವು, ಸೊಂಟ ನೋವು, ಯಾವುದೇ ರೀತಿಯ ನೋವು ಇದ್ದರೂ ಕಡಿಮೆ ಆಗುತ್ತೆ. ಮತ್ತು ನರ್ವ್ಸ್ ಪ್ರಾಬ್ಲಮ್ ತುಂಬ ಜನಕ್ಕೆ ಕೈಕಾಲುಗಳಲ್ಲಿ ಹಿಡಿಯುವುದು, ಜೋಮ್ ಹಿಡಿಯುವುದು, ಇಂಥ ಎಲ್ಲ ಸಮಸ್ಯೆ ಉಂಟಾಗತ್ತೆ. ಈ ಮೆಂತೆ ನೀರು ಎಷ್ಟು ಒಳ್ಳೆಯದಂದರೆ, ಇದು ಯಾರಿಗೆ ರಕ್ತಹೀನತೆ ಇದೆ ಅದು ಸಹಿತ ಕಡಿಮೆ ಆಗುತ್ತೆ. ಇದರಲ್ಲಿ ಐರನ್ ಕಂಟೆಂಟ್ ತುಂಬಾ ಇದೆ. ಯಾರಿಗೆ ಕಾನ್ಸ್ಟಿಪೇಷನ್ ಇರುತ್ತೆ, ಗ್ಯಾಸ್ ಎಸಿಡಿಟಿ ಸಮಸ್ಯೆ ಇರುತ್ತೆ, ಅವರು ಬೆಳಗ್ಗೆ ಎದ್ದ ತಕ್ಷಣ ಈ ಮೆಂತೆ ನೀರನ್ನು ಕುಡಿಯುವುದರಿಂದ ಇಂತಹ ಎಲ್ಲ ಸಮಸ್ಯೆ ಕಡಿಮೆ ಆಗುತ್ತೆ. ಅದಲ್ಲದೆ ಯಾರಿಗೆ ಉರಿಮೂತ್ರ ಇರುತ್ತೆ, ಕೈಕಾಲುಗಳು ಉರಿತಾ ಇರುತ್ತೆ, ಅಂಗಾಲು ಉರಿ ಬರ್ತಾ ಇರುತ್ತೆ, ಕಣ್ಣುರಿ ಬರ್ತಾ ಇರುತ್ತೆ, ಅಂಥವ್ರಿಗೆ ಸಹಿತ ಈ ಮೆಂತೆ ನೀರು ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಹಾಗಾಗಿ ಈ ಮೆಂತೆ ನೀರು ನಮ್ಮ ದೇಹದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ನೆಕ್ಸ್ಟ್ ಇನ್ನೊಂದು ಅದ್ಭುತವಾದಂಥ ಔಷಧಿ ಗುಣವನ್ನು ಹೊಂದಿರುವಂತಹ ನೀರಂದರೆ ಕೊತ್ತಂಬರಿ ಕಾಳಿನ ನೀರು. ಇದರಲ್ಲಿ ತುಂಬಾ ರಿಚ್ ಆದಂಥ ಆ್ಯಂಟಿ ಆಕ್ಸಿಡೆಂಟ್ಸ್ ಇದೆ. ಜೊತೆಗೆ ನಮ್ಮ ಇಮ್ಯುನಿಟಿನ ಬೂಸ್ಟ್ ಮಾಡುತ್ತೆ. ಥೈರಾಯ್ಡ್ ಪೇಷಂಟಿಗೆ ತುಂಬಾ ಒಳ್ಳೆಯದು. ಈ ನೀರನ್ನು ಕುಡಿಯುವುದರಿಂದ ಥೈರಾಯ್ಡನ್ನು ಕಂಟ್ರೋಲ್ ಮಾಡ್ಬೋದು. ಜೊತೆಗೆ ಜೊತೆಗೆ ಇದು ಡಯಾಬಿಟಿಕ್ ಪೇಷಂಟಿಗೂ ತುಂಬ ಒಳ್ಳೆಯದು. ಮತ್ತು ಬ್ಲಡ್ ಪ್ರೆಷರನ್ನು ಕಂಟ್ರೋಲ್ ಮಾಡುತ್ತೆ.
ಈ ಕೊತ್ತಂಬರಿ ಕಾಳಿನ ನೀರು ಮುಖ್ಯ ಗುಣ ಅಂದರೆ ನಮ್ಮ ಬಾಡಿನ ಡಿಟಾಕ್ಸಿಫೈ ಮಾಡುತ್ತೆ. ನಮ್ಮ ದೇಹದಲ್ಲಿ ಯಾವುದೇ ಕೆಟ್ಟ ಕಲ್ಮಶ ಇದ್ರೂ ಸಹಿತ ಅದನ್ನು ಹೊರಹಾಕಲ್ಪಡುತ್ತೆ. ಮತ್ತು ನಮ್ಮ ದೇಹದಲ್ಲಿ ಇರುವಂಥ ಫ್ರೀ ರ್ಯಾಡಿಕಲ್ ವಿರುದ್ಧ ಹೋರಾಟ ಮಾಡುತ್ತೆ. ನಮ್ಮ ಬಾಡಿಯಲ್ಲಿ ಯಾವುದೇ ಸೆಲ್ಸ್ ಡ್ಯಾಮೇಜ್ ಆಗದ ಹಾಗೆ ಇದು ತಡೆಗಟ್ಟುತ್ತೆ. ಅದರಲ್ಲೂ ಇದು ನಮ್ಮ ಕಿಡ್ನಿಯ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಮ್ಮ ಕಿಡ್ನಿಯಲ್ಲಿರುವಂಥ ಎಲ್ಲ ಕಲ್ಮಶವನ್ನು ಹೊರಹಾಕಲಿಕ್ಕೆ ಕಿಡ್ನಿಯ ಆರೋಗ್ಯಕ್ಕೆ ಒಳ್ಳೆಯದು. ಅಂದರೆ ಯಾವಾಗ ಪದೇ ಪದೇ ಉರಿಮೂತ್ರ ಆಗ್ತಾಯಿದ್ರೆ, ಮತ್ತು ಕಣ್ಣುರಿ ಆಗ್ತಾಯಿದ್ರೆ, ಕಾಲುರಿ ಆಗ್ತಾಯಿದ್ರೆ ಇಂತಹ ಎಲ್ಲ ಸಮಸ್ಯೆನ ಕಡಿಮೆ ಮಾಡುತ್ತೆ. ಜೊತೆಗೆ ನಮ್ಮ ಡೈಜೆಷನನ್ನು ಇಂಪ್ರೂವ್ ಮಾಡುತ್ತೆ. ನಮ್ಮ ಓವರಾಲ್ ಹೆಲ್ತಿಗೂ ತುಂಬಾ ಒಳ್ಳೆಯದು. ಇವಾಗ ಇದನ್ನು ಯಾವ ರೀತಿ ಬಳಸೋದ್ರಿಂದ ನಾವು ಎಫೆಕ್ಟಿವ್ ಆಗಿ ಒಳ್ಳೆ ರಿಸಲ್ಟನ್ನು ಪಡಿಬೋದು ಅಂತ ಹೇಳ್ತೀನಿ ಫ್ರೆಂಡ್ಸ್. ಇದನ್ನು ನಾವು ರಾತ್ರಿ ಮಲಗುವುದಕ್ಕಿಂತ ಮೊದಲು ಒಂದು ತಾಮ್ರದ ಪಾತ್ರೆಯಲ್ಲಿ ನಾವು ಕುಡಿಯುವಂತಹ ಪರಿಶುದ್ಧವಾದ ನೀರನ್ನು ಹಾಕಿ ಇದಕ್ಕೆ 1 ಸ್ಪೂನ್ ಕೊತ್ತಂಬರಿ ಕಾಳನ್ನು ನೀವು, ಅಂದರೆ ಇದನ್ನು ಹುರಿಬಾರ್ದು, ಫ್ರೆಶ್ ಆಗಿರುವಂಥ ಹಸಿ ಕೊತ್ತಂಬರಿ ಕಾಳನ್ನು ನೀವು ಮಿಕ್ಸ್ ಮಾಡಿಡಬೇಕು. ರಾತ್ರಿ ಇದನ್ನು ನೆನೆಸಿ ಬೆಳಗ್ಗೆ ಅದು ಚೆನ್ನಾಗಿ ನೆನೆಯುತ್ತೆ ನೀರಲ್ಲಿ, ಅದನ್ನು ನಾವು ಕುಡಿಬೇಕು. ಒಂದು ಸಲ ಈ ಥರ ಸ್ಪೂನಿಂದ ಮಿಕ್ಸ್ ಮಾಡಿ ಇದನ್ನು ನೀಟಾಗಿ ಒಂದು ಪ್ಲೇಸಲ್ಲಿ ಮುಚ್ಚಿಟ್ಬಿಡಬೇಕು. ಬೆಳಗಾಗೋವರೆಗೂ ಕೊತ್ತಂಬರಿ ಕಾಳು ಚೆನ್ನಾಗಿ ನೀರಿನಲ್ಲಿ ನೆನೆಯುತ್ತೆ ಮತ್ತು ನೀರಿನಲ್ಲಿ ಅದರ ಅಂಶ ಬೀಳುತ್ತೆ. ನೋಡಿ, ಈ ಥರ ಆಗುತ್ತೆ. ಈ ವಿಧಾನವನ್ನು ಮಾಡೋದ್ರಿಂದ ತಾಮ್ರದ ಅಂಶ ಅಥವಾ ಕಾಪರ್ ನಮ್ಮ ದೇಹದ ಆರೋಗ್ಯಕ್ಕೆ ಒಳ್ಳೆಯದು, ಅದು ನಮಗೆ ಸಿಗುತ್ತೆ. ಜೊತೆಗೆ ಕೊತ್ತಂಬರಿ ಕಾಳು ಚೆನ್ನಾಗಿ ನೆನೆದಿರುತ್ತೆ. ಇದನ್ನು ನಾವು ಚೆನ್ನಾಗಿ ಸೋಸ್ಬಿಟ್ಟು ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಲಿ ಕುಡಿಯೋದ್ರಿಂದ ನಮ್ಮ ಇಡೀ ಬಾಡಿ ಸಹಿತ ಡಿಟಾಕ್ಸ್ ಆಗುತ್ತೆ. ನಮ್ಮ ಬಾಡಿಯಲ್ಲಿರುವಂತಹ ಎಕ್ಸ್ಟ್ರಾ ಸೋಡಿಯಂ ಅಂಶ ಮತ್ತು ಎಕ್ಸ್ಟ್ರಾ ವಾಟರ್ ಫ್ಲಶ್ ಔಟ್ ಆಗುತ್ತೆ. ನೋಡಿ, ಇದನ್ನು ಈ ರೀತಿ ಒಂದು ಗ್ಲಾಸಿಗೆ ನೀವು ಫಿಲ್ಟ್ರ್ ಮಾಡ್ಕೊಳ್ಳಿ. ಇದನ್ನು ಹಾಗೆ ಕುಡಿಬೋದು, ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದು ವೇಳೆ ಕುಡಿಲಿಕ್ಕಾಗಿಲ್ಲ ಅಂದರೆ ಇದಕ್ಕೆ ಕಲ್ಲು ಸಕ್ಕರೆನ ಆ್ಯಡ್ ಮಾಡ್ಕೊಳ್ಳಿ, ತುಂಬಾ ರುಚಿನೂ ಕೊಡುತ್ತೆ ಮತ್ತು ನಮ್ಮ ದೇಹದ ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಈ ರೀತಿ ಮೆಂತೆಕಾಳು ಮತ್ತು ಕೊತ್ತಂಬರಿ ಕಾಳಿನ ನೀರನ್ನು ಕುಡಿಯುವುದರಿಂದ ದೇಹದಲ್ಲಿ ಬೇಡವಾದಂಥ ಕೆಟ್ಟ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡುತ್ತೆ, ಕೆಟ್ಟ ಕೊಬ್ಬನ್ನು ಕೂಡ ಕಡಿಮೆ ಮಾಡುತ್ತೆ, ನಮ್ಮ ತೂಕವನ್ನು ನಿಯಂತ್ರಣದಲ್ಲಿ ಇಡಲು ಸಹಿತ ಬ್ಯಾಲೆನ್ಸ್ ಮಾಡಲು ತುಂಬಾ ಹೆಲ್ಪ್ ಮಾಡುತ್ತೆ. ಇನ್ನು ನೀವು ತಾಮ್ರದ ತಂಬಿಗೆ ಬದಲು ತಾಮ್ರದ ವಾಟರ್ ಬಾಟ್ಲ್ ಬೇಕಾದರೆ ಯೂಸ್ ಮಾಡ್ಬೋದು. ನಮ್ಮ ಓವರಾಲ್ ಹೆಲ್ತಿಗೆ ಇವತ್ತಿನ manemaddu ತುಂಬಾ ಉಪಯುಕ್ತ ಆಗಿದೆ. ಇದುವರೆಗೂ ನನ್ನ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳು. ಯಾರಿಗೆ ಅವಶ್ಯಕತೆ ಇದೆ ಅವರಿಗೂ ಈ ವಿಡಿಯೋನ ಶೇರ್ ಮಾಡಿ. ಮತ್ತು ಈ ವಿಡಿಯೋ ಇಷ್ಟ ಆಗಿದ್ದಕ್ಕೆ ಒಂದು ಲೈಕ್ ಕೊಡೋದಂತೂ ಮರೀಲೇಬೇಡಿ ಫ್ರೆಂಡ್ಸ್. ಮತ್ತು ಭೇಟಿಯಾಗೋಣ ಹೊಸದೊಂದು ವಿಡಿಯೋದೊಂದಿಗೆ. Till then be happy, take care, bye.